Mahadevappanna Hulyal ಇವರ ಅಂತಿಮ ಯಾತ್ರೆಯ ಸಂದರ್ಭಕ್ಕೆ ಮಿಲ್ ಸಮ್ಮಿಲಿತರಾಗಿದ್ದೇವೆ. ಸರ್ವ ಸರ್ವ ಕಲಾ ಬಳಗದವರು ಕೂಡಿದ್ದೀರಿ, ಬಹಳ ಸಂತೋಷ. ಇವರ ಬಗ್ಗೆ ಮಾತನಾಡಲಿಕ್ಕೆ ನನ್ನ ಸಮಯ ಬಹಳಷ್ಟು ಬೇಕು, ಅದನ್ನು ಮಾತಾಡುವುದಿಲ್ಲ, ಬೇರೆ ಮಾತನಾಡಬೇಕಾಗಿದೆ. ಎಲ್ಲ ಕಲಾ ಬಳಗದವರು ಕೂಡಿ ಎಲ್ಲರ ಕಂಠದಲ್ಲಿ ತಮ್ಮನ್ನು ಬಿಟ್ಟು ಹೋಗಿರುವ ಮಹದೇವಪ್ಪಣ್ಣ ಹುಲ್ಯಾಳರವರ ಉಪಕಾರವನ್ನು ತೀರಿಸಬೇಕು, ಮತ್ತೇನಿಲ್ಲ. ಇಲ್ಲಿ ಶಿವಲಿಂಗ ಮಲ್ಲಪ್ಪ ಚಪ್ಪರ್ ಹಾಗೂ ಚಿದಾನಂದ ಮಲ್ಲಪ್ಪ ಚಪ್ಪರ್ ಇವರು ಈ ಕೊನೆಯ ಸಂದರ್ಭದಲ್ಲಿ ಮಹದೇವಪ್ಪನವರ ಸರ್ವ ಯೋಗಕ್ಷೇಮವನ್ನು ನೋಡಿಕೊಂಡು ಬಂದದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಅಷ್ಟೇ ಅಲ್ಲದೆ ಭೂದಾನವನ್ನು ಮಾಡಿದ್ದಾರೆ. ನಿನ್ನೆಯ ದಿವಸ ನಿಮಗೆ ಎಷ್ಟು ಬೇಕಷ್ಟು ತಗೊಳ್ರಿ ಅನ್ನುವ ಮಾತನ್ನು ಮಾತಾಡಿದರು ಅವರು. ಎಷ್ಟು ಬೇಕಷ್ಟು ತಗೊಳ್ರಿ ಅಂದಾಗ ನಮಗೆ ಎಷ್ಟು ಬೇಕಷ್ಟು ನಾವು ತಗೋಬೇಕಾಗ್ತದೆ. ಅದಕ್ಕಾಗಿ ಭೂದಾನವನ್ನು ಮಾಡಿದ ಕೊನೆಯ ಐದು ವರ್ಷಗಳ ಕಾಲ ಸೇವೆಯನ್ನು ಮಾಡಿದ ಈ ಚಪ್ಪರ ಬಂಧು ಬಳಗದವರಿಗೆ ಪರಮಾತ್ಮನು ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಅದರ ಜೊತೆಗೆ ಭಕ್ತಿ, ಜ್ಞಾನ, ವೈರಾಗ್ಯ ಕೊಟ್ಟು ಉದ್ಧಾರ ಮಾಡಲಿ ಅಂತ ಪರಮಾತ್ಮನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಚಪ್ಪರ ಬಳಗದವರಿಗೆ ವೈಯಕ್ತಿಕವಾಗಿ ತಮ್ಮೆಲ್ಲರ ಪರವಾಗಿ ಅನೇಕ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಇನ್ನು ಮಹಾದೇವಪ್ಪನವ್ರಿಗೆ ಎರಡೇ ಮಹಾದೇವಪ್ಪನವರ ಬಗ್ಗೆ ಎರಡೇ ಎರಡು ಮಾತು ಮಾತಾಡ್ತೇನೆ. ಅವರು ಎಂಬತ್ತಾರನೇ ಇಸ್ವಿ ಪರಿಚಯ ಆದದ್ದು, ಸಾವಿರದ ಒಂಬೈನೂರ ಎಂಬತ್ತಾರು. ಅವರು ಸ್ವಲ್ಪ ಮಾನಸಿಕ ಕಾಯಿಲೆ ಆದ್ದರಿಂದ ಬೆಂಗಳೂರಿಗೆ ಬಂದಿದ್ರು. ಅಲ್ಲಿ ಭೇಟಿಯಾದೀವಿ. ಅಲ್ಲಿಂದ ಇಲ್ಲಿವರೆಗೆ ಅವರ ನಮ್ಮ ಸಂಬಂಧ ತಪ್ಪಿಲ್ಲ. ಇನ್ನು ಶ್ರೀಮನ್ನಿಜಗುಣ ಶಿವಯೋಗಿಗಳವರ ಅಥವಾ ಪಾರಮಾರ್ಥಿಕ ತತ್ವ ಪದಗಳ ಅರ್ಥ ಸಾಮಾನ್ಯರಿಗೂ ಕೂಡ ಆಗಲಿ ಅನ್ನುವ ಅಭಿಪ್ರಾಯದಿಂದ ಅವರು ಪಾರಿಜಾತ ಕಲಾವಿದರ ಮೊದಲು ಪಾರಿಜಾತದಲ್ಲಿ ಹೋಗಬಹುದಾಗಿತ್ತು, ಆದರೆ ಅದನ್ನು ಬಯಸಲಿಲ್ಲ. ಅಧ್ಯಾತ್ಮದ ಕಡೆಗೆ ಮನಸ್ಸು ಒಲಿದಿರುವುದರಿಂದ ನಿಜಗುಣರ ಶಾಸ್ತ್ರ ಕೇಳ್ತಾ ಇರೋದರಿಂದ ಇವು ನಿಜಗುಣರ ಶಾಸ್ತ್ರ ಸಿದ್ಧಾರೂಢಪ್ಪರು ಬರೋದಕ್ಕಿಂತ ಮೊದಲ ಏನಾಗಿತ್ತು ಅಂತ ಕೇಳಿದ್ರೆ ಬರೀ ಜಾನಪದ ಸಮೂಹ ಅಥವಾ ಸಂಗ್ರಹ ಅಂತ ಆಗಿತ್ತು. ಯಾವಾಗ ಸಿದ್ಧಾರೂಢ ಅಪ್ಪ ಅವರ ಅವತಾರ ಆಯಿತೋ ಆವಾಗ ನಿಜಗುಣರ ಶಾಸ್ತ್ರಕ್ಕೆ ಯಾವ ಬೆಲೆ ಬಂತು ಅಂದ್ರೆ ಕನ್ನಡದ ವೇದಗಳು ಅನ್ನುವ ಬೆಲೆ ಬಂದಿದೆ. ಕನ್ನಡದ ವೇದಗಳು ಸಂಸ್ಕೃತ ವಾಂಗ್ಮಯದಲ್ಲಿ ಋಗ್, ಯಜು, ಅಥರ್ವ, ಸಾಮ ಅಂತ ನಾಲ್ಕು ವೇದಗಳು ಹೇಗೆ ಪ್ರಸಿದ್ಧಿಯಾಗಿವೆಯೋ ಹಾಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳವರ ಆರು ಗ್ರಂಥಗಳು ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದು ಕನ್ನಡ ಮುಮುಕ್ಷುಗಳಿಗೆ ವೇದಗಳೆಂದು ಅಂಗೀಕಾರ ಮಾಡುವಷ್ಟು ತತ್ವವನ್ನು ತಮ್ಮಲ್ಲಿ ಗರ್ಭೀಕರಿಸಿಕೊಂಡಿವೆ. ಅದರ ಆಳ ಅಗಲ ಸರ್ಪಭೂಷಣ ಶಿವಯೋಗಿಗಳಿಗೆ ನಿಲುಕಲಿಲ್ಲ. ಸರ್ಪಭೂಷಣ ಶಿವಯೋಗಿಗಳಿಗೆ ಭಕ್ತರು ಕೇಳಿದರು, ನೀವು ನಿಜಗುಣರ ಶಾಸ್ತ್ರಕ್ಕೆ ಅರ್ಥವನ್ನು ಬರೀರಿ ಅಂತ ಕೇಳಿದರು. ಅವಾಗ ಸರ್ಪಭೂಷಣ ಶಿವಯೋಗಿಗಳು ನುಡಿದ ಮಾತ ಏನು ಅಂದ್ರೆ, ನಾನು ಒಂದು ವೇಳೆ ಟೀಕಾ ತಾತ್ಪರ್ಯ ಬರೀಬಹುದು, ಬರೆದರೆ ಈ ನಿಜಗುಣರ ಶಾಸ್ತ್ರಕ್ಕೆ ಇಷ್ಟೇ ಅರ್ಥ ಇದೆ ಅನ್ನುವ ಭ್ರಾಂತಿ ಜನರಲ್ಲಿ ಉಂಟಾಗ್ತದೆ. ಎಷ್ಟು ಆಳಕ್ಕೆ ಇಳಿದು ಅರ್ಥ ಮಾಡುತ್ತಾರೆಯೋ ಅಷ್ಟು ಆಳವಾದ ಅರ್ಥ ನಿಜಗುಣರ ಸಾಹಿತ್ಯದಲ್ಲಿ ತುಂಬಿದೆಯಪ್ಪ. ಅದಕ್ಕಾಗಿ ನಾನು ತಾತ್ಪರ್ಯ ಆಗಲಿ ಟೀಕಾ ಆಗಲಿ ಬರೆಯುವುದಿಲ್ಲ. ಅನುಕೂಲವಾಗುವಂತೆ ನಾನು ಕೈವಲ್ಯ ಕಲ್ಪವಲ್ಲರಿ ನಾಮಕ ಗ್ರಂಥವನ್ನು ಬರೆಯುತ್ತೇನೆ ಅಂತ ಕೈವಲ್ಯ ಕಲ್ಪವರಿ ನಾಮಕ ಗ್ರಂಥವನ್ನು ಬರೆದ್ರು ಅವರು. ಇದನ್ನು ಹೇಳಲಿಕ್ಕೆ ಕಾರಣ ಅಂದ್ರೆ ಕಾರಣ ಏನು ಅಂದ್ರೆ, ಶಾಸ್ತ್ರವನ್ನು ಎಷ್ಟು ಆಳವಾಗಿ ವಿಚಾರ ಮಾಡುತ್ತೀರಿಯೋ ಅಷ್ಟು ಆಳವಾದ ಅರ್ಥ ಅಲ್ಲಿ ಸಿಗ್ತಾ ಇರ್ತದೆ ನಮಗೆ, ಅಷ್ಟು ಆಳವಾದ ಅರ್ಥ ಸಿಗ್ತಾ ಇರ್ತದೆ. ಅದಕ್ಕಾಗಿ ಇಲ್ಲಿ ಟೀಕಾ ತಾತ್ಪರ್ಯ ಬರೆದವರ ಅಭಿಪ್ರಾಯ ಏನ್ ಹಾಗಾದ್ರೆ ಅಂತ ಕೇಳಿದ್ರೆ, ಮತ್ ಬರಿಬಾರ್ದು ಅಂತ ಈಗ ಸಪ್ಪಣ್ಣಾಚಾರ್ಯರ ಮಾತು ಹೇಳಿ ಶಿವಪುತ್ರದವರು ಟೀಕಾ ತಾತ್ಪರ್ಯ ಬರ್ತಾರೆ, ಅವರ ಭಕ್ತರ ಮನಸ್ಸಿಗೂ ನೋವಾಗಬಾರದು. ಹಂಗಾರೆ ಶಿವಪುತ್ರಪ್ಪ ಅವರು ದಡ್ರಾಯ್ತಲ್ಲ, ಸಪ್ಪಣ್ಣಾಚಾರ್ಯರು ಬರೀಲಿಲ್ಲ ಅಂದ್ರಿ, ಮತ್ತೆ ಇವ್ರು ಯಾಕೆ ಬರೆದ್ರು ಅಂತ ನೀವು ಕೇಳಿದ್ರೆ, ಅದೊಂದ್ಸಲ ಶಿವಪುತ್ರಪ್ಪ ಅವರು ರೈಲ್ ಗಾಡಿಯಾಗ ಹೋಗ್ತಾ ಇರುವಾಗ ಹಿಂದಿನ ಬೋಗಿಯಲ್ಲಿ ಇವರಿದ್ದಾರೆ, ಮುಂದಿನ ಬೋಗಿಯಲ್ಲಿ ಕೆಲವು ಜನ ಶಾಸ್ತ್ರ ಚಿಂತಕರಿದ್ದಾರೆ. ಅದ್ರಾಗ ಒಬ್ಬ ನಿರಾಕುಲ ಭಾನು ಸನ್ನಿಧಿಯಂತೆ ಅಂತ ಅನುಭವ ಸಾರದ ಒಂದು ವಾಕ್ಯವನ್ನು ಇಟ್ಕೊಂಡು ನಮ್ಮಪ್ಪ ಎಂಥ ಮಾತು ಹೇಳ್ಯಾನ, ನೀರ ಕುಳಬ ಅಂತ ಹೇಳಿ ಬಹಳ ಜಗತ್ತು ಹೇಳಿ ಹೋಗ್ತೈತೆ ಅಂತ ಹೇಳ್ಯಾನ ಅಂತ ಮಾತಾಡ್ತಿದ್ರಂತ. ನಿರಾಕುಲ ಭಾನು ಅನ್ನೋ ಶಬ್ದದ ಅರ್ಥ ಗೊತ್ತಾಗಿಲ್ಲ ಅವಂಗ.
ಉಪಾಧಿರಹಿತವಾದ ಸೂರ್ಯನ ಸನ್ನಿಧಾನದಲ್ಲಿ ಈ ಜಗತ್ತು ಹೇಗೆ ನಡೆಯುತ್ತದೆಯೋ ಹಾಗೆ ಆತ್ಮ ಈ ಜಗತ್ತಿಗೆ ನಿರಾಕುಳ ಭಾನು ಸನ್ನಿಧಿಯಂತೆ, ಅಂದ್ರೆ ಸೂರ್ಯನ ಸನ್ನಿ ಸನ್ನಿಧಿ ಸಾನ್ನಿಧ್ಯ ಸಾನ್ನಿಧ್ಯ ಕರ್ತೃತ್ವ ಅಂತ ಹೇಳ್ತೇವೆ ಇದಕ್ಕೆ. ಆ ಅರ್ಥ ಮಾಡೋದು ಬಿಟ್ಟು ಹಿಂಗೇನೋ ಅರ್ಥ ಮಾಡಿದಂತೆ ಹಿಂಗೆ ಹುಚ್ಚರಂಗ ಹುಚ್ಚರಂಗ ಇವ್ರು ಅರ್ಥ ಮಾಡಬಾರ್ದು ಅಂತ ಸುಪುತ್ರಪ್ಪರು ಬರೆದಿಟ್ಟದೇನು ತಪ್ಪಲ್ಲ ಅಂತ ಹೇಳ್ತಾ ಇದ್ದೇನೆ, ಮತ್ತೇನಲ್ಲ. ತಪ್ಪನ್ನಾಚಾರ್ಯರು ಬರೆದದ್ದು ಯಾಕೆ ಬಿಟ್ರು ಅನ್ನೋದು ಹೇಳಿದೆ, ಇವರು ಬರೆದಿಟ್ಟದ್ದು ತಪ್ಪಲ್ಲ ಅನ್ನೋದನ್ನು ಹೇಳಿದೆ. ಇದರ ಮೇಲೆ ನಿಮ್ಮ ನಿಮ್ಮ ಬುದ್ಧಿಶಕ್ತಿಗೆ ನಿಲುಕು ನಿಲುಕುವಷ್ಟು ಚಿಂತನೆ ಮಾಡುವಂತಹ ಅಧ್ಯಾತ್ಮ ಅದರಲ್ಲಿ ತುಂಬಿದೆ. ನಮ್ಮ ಅಧ್ಯಾತ್ಮ ಶಾಸ್ತ್ರ ಮುಗೀತದ, ಆದ್ರೆ ನಿಮ್ಮ ಸಂಗೀತ ಶಾಸ್ತ್ರ ಮುಗಿದಿಲ್ಲ. ನಿಮ್ಮ ಸಂಗೀತ ಶಾಸ್ತ್ರ ಮುಗಿಯೋದೇ ಇಲ್ಲ, ಅಧ್ಯಾತ್ಮ ಮುಗೀತದ. ಅಧ್ಯಾತ್ಮ ಯಾವಾಗ ಮುಗೀತದ ಅಂತ ಕೇಳಿದ್ರೆ, ಎರಡು ಅಕ್ಷರ ಅಕ್ಷರದ ಅರ್ಥವನ್ನು ನೀನು ಅರಿತಡಾಗಲೇ ಶಾಸ್ತ್ರ ಮುಗಿಯಿತು. ಬರಿದೆ ಕೋಟಿ ಗ್ರಂಥಗಳ ನೋದಿ ಫಲವಿಲ್ಲ, ಹರಿಯದ ಭವ ಬಂಧವೆಂಬುದನ್ನು ಅರಿತು ತಾನು ತನ್ನಳು. ಇದು ಮುಕ್ತಾಯ ಆಗುವಂಥದ್ದು ಅಲ್ಲ. ಇಂತಹ ಸಂಗೀತ ಕ್ಷೇತ್ರದಲ್ಲಿ ಮಹದೇವಪ್ಪಣ್ಣ ಹುಲ್ಯಾಳರವರು ಅವತಾರ ಆಗದಿದ್ರೆ ಅವತಾರ ಆಗದಿದ್ರೆ ಅಷ್ಟು ಸರಳವಾಗಿ ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಹಾಡ್ಲಿಕ್ಕೆ ಹುಡುಗರೇನು ತಯಾರಾಗ್ಯಾವಲ್ಲ, ಹಿಂದೆ ತಯಾರಾಗ್ತಿರ್ಲಿಲ್ಲ ಎಲ್ಲ ಹುಡುಗರು. ಮಹಾದೇವಪ್ಪನವರ ಯಾವ್ದು ರಾಗ ಆಗಿರ್ಬೋದು, ತಾಳ ಆಗಿರ್ಬೋದು, ಅಥವಾ ಲಯ ಆಗಿರ್ಬೋದು, ಲಯ ಹೆಚ್ಚು ಕಡಿಮೆ ಆದರೂ ಅಡ್ಡಿ ಇಲ್ಲ, ಒಂದೂ ತಪ್ಪದಂತೆ ಹುಡುಗರು ಹಾಡೋರು ಇದ್ದಾರೆ. ಅವರು ಎಷ್ಟು ಉಪಕಾರ ಮಾಡಿದ್ರು ಅಂದ್ರೆ ಆ ಕ್ಯಾಸೆಟ್ ಬಿಡುಗಡೆ ಮಾಡಿದ್ದರಿಂದ ಬಹಳಷ್ಟು ಜನರಿಗೆ ನಿಜಗುಣರ ಸಾಹಿತ್ಯವನ್ನು ಹಾಡುವಂತಹ ಶಕ್ತಿ ಬರುವಂತೆ ಮಾಡಿದರು ಮಹಾದೇವಪ್ಪನವರು. ಅದಕ್ಕಾಗಿ ಅವರಿಗೆ ಎಲ್ಲ ಕಲಾವಿದರು ನಾವು ಧನ್ಯವಾದಗಳನ್ನು ಅರ್ಪಿಸಲೇಬೇಕು. ಹದಿನೇಳನೇ ತಾರೀಕ ಸ್ಮರಣೋತ್ಸವ ಅಂತ ಇಲ್ಲೇ ಕಾರ್ಯಕ್ರಮ ಮಾಡೋರಿದ್ದೇವೆ. ಇವತ್ತು ನುಡಿ ನಮನ ಅಲ್ಲ, ಸ್ಮರ ಇದು ಅಂತಿಮ ಯಾತ್ರೆ. ಇದು ಕಲಾವಿದರಿದ್ದೀರಿ, ಹಾಡ್ರಿ, ನಾಲ್ಕು ನಾಲ್ಕು ಮಾತು ಮಹಾತ್ಮರು ಹೇಳ್ಯಾರ, ಏನು ತಪ್ಪಿಲ್ಲ. ಹದಿನೇಳನೇ ತಾರೀಕು ಎಲ್ಲ ಕಲಾವಿದರು ಇದೇ ಸ್ಥಳಕ್ಕೆ ಬರಬೇಕು. ಆ ದಿವಸ ಏನೇನು ಮಾತನಾಡುವಂಥದ್ದಿದೆ ಅದನ್ನೆಲ್ಲ ನಮ್ಮ ರವೀಂದ್ರ ಇಂಗಳಗಾಮಿ ಅವರು ಮಾತಾಡ್ತಾರೆ ಆ ದಿನ, ಇವತ್ತಲ್ಲ. ಆ ದಿನ ಅವ್ರಿಗೆ ಚಾನ್ಸ್ ಕೊಡ್ತೇನೆ, ಇವತ್ತು ನಾನು ಮಾತಾಡ್ತೇನೆ. ಅದಕ್ಕಾಗಿ ಎಲ್ಲ ಕಲಾ ಬಳಗದವರಲ್ಲಿ ನಾನು ಕೇಳಿಕೊಳ್ಳುವುದೇನೆಂದ್ರೆ, ಎಲ್ಲರೂ ಅವರ ಉಪಕಾರವನ್ನು ಸ್ಮರಣೆ ಮಾಡಿ ಹದಿನೇಳನೇ ತಾರೀಕಿಗೆ ನೀವೆಲ್ಲರೂ ಬರಬೇಕು ಅಂತ ಒಂದು ಸೂಚನೆ. ಇನ್ನೊಂದು ಹೇಳಬೇಕಂದ್ರೆ, ಮಹಾದೇವಪ್ಪನವರಿಗೆ ಪ್ರತಿಯೊಂದು ಪದದ ಜ್ಞಾನ ಇತ್ತು, ಭಾವಾರ್ಥ ಗೊತ್ತಿತ್ತು.
ಆ ಭಾವಾರ್ಥ ಗೊತ್ತಿದ್ದದ್ದರಿಂದಲೇ ಅವರು ಯಾವ ಶಬ್ದ ಹೇಗೆ ಉಚ್ಚಾರ ಮಾಡಬೇಕು ಅನ್ನುವುದನ್ನು ಸಹಜವಾಗಿ ಮೈಗೂಡಿಸಿಕೊಂಡಿದ್ದರು. ಅದೆಲ್ಲರಿಗೂ ಸಿಗೋದಿಲ್ಲ. ಅಕಾರ ಎಲ್ಲಿ ಲೋಪ ಇದೆ ಅಲ್ಲಿ ಅಕಾರ ಕಾಣಬೇಕು. ನಮ್ಮ ಕನ್ನಡ ಶಾಸ್ತ್ರದಲ್ಲಿ ಸ್ವರಲೋಪ ಸಂಧಿ ಅಂತ ಒಂದು ಒಪ್ಪಿದೆ. ಆ ಸ್ವರಲೋಪ ಸಂಧಿ ಗೊತ್ತಾದವಾಗ ಅಲ್ಲಿ ಅಕಾರ ತೆಗಿಬೇಕನ್ನೋ ಜ್ಞಾನ ಇರ್ತದೆ. ಹಿಂದಿನ ಅಕ್ಷರದಲ್ಲಿ ಒಂದು ಅಕಾರ ಅಡಗಿರ್ತದೆ. ಆ ಅಕಾರವನ್ನು ಮುಂದಿನ ಅಕ್ಷರಕ್ಕೆ ಜೋಡಿಸಿದರೆ ಅಲ್ಲಿ ಯಥಾರ್ಥವಾದ ಅರ್ಥ ಸಿಗ್ತದೆ. ಆ ಅಕಾರವನ್ನ ನಾವು ಲೋಪ ಮಾಡಿದೀವಿ ಅಂದ್ರೆ ಅಪಾರ್ಥ ಆಗ್ತದೆ. ಇದೆಲ್ಲವೂ ಆಗದಂತೆ ಮೈಗೂಡಿಸಿಕೊಂಡು ಹಾಡಿದವರು ಮಹದೇವಪ್ಪಣ್ಣ ಹುಲ್ಯಾಳ್ರವರು. ಅವರ ಕಂಠಸಿರಿ ಪರಮಾತ್ಮ ದೇವ ಪರಮಾತ್ಮ ದೇಣಿಗೆ ಅದು. ಅವರ ಕಂಠದಲ್ಲಿ ಇರುವ ಮಧುರತನ ಉಳಿದವರ ಕಂಠದಲ್ಲಿ ನನಗೆ ಇನ್ನೂವರೆಗೆ ಸಿಕ್ಕಿಲ್ಲ. ಅದೊಂದು ಮಾಧುರ್ಯ ಅಂತಿದೆ. ಸುಂದರವಾಗಿ ಹಾಡ್ತಾರೆ ಹುಡುಗರೆಲ್ಲ, ಅಂದ್ರೆ ಅವರವರ ಕಂಠನೇ ಬೇರೆ. ಆ ಕಂಠದ ಹೆಚ್ಚು ಕಡಿಮೆ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ, ಅದು ಪರಮಾತ್ಮನ ದೇಣಿಗೆ. ಯಾರಲ್ಲಿ ಗಂಧರ್ವ ಅಂಶ ಇದೆ ಅವರಲ್ಲಿ ಸಂಗೀತ ಇದೆ. ನನಗೆ ಸಂಗೀತ ಇಲ್ಲೇ ಇಲ್ಲ, ನಾನು ಶೂನ್ಯ ಸಂಗೀತದಲ್ಲಿ. ನನಗೇನೂ ಗೊತ್ತಿಲ್ಲ ಸಂಗೀತ, ತಾಳ ಗೊತ್ತಿಲ್ಲ, ಲಯ ಗೊತ್ತಿಲ್ಲ, ಸ್ವರ ಗೊತ್ತಿಲ್ಲ, ರಾಗ ಗೊತ್ತಿಲ್ಲ, ಎಂಥದ್ದು ಗೊತ್ತೇ ಇಲ್ಲ. ಪರಂತು ನಾನು ಸಾಹಿತ್ಯ ಪ್ರಿಯ. ಈ ಮಹದೇವಪ್ಪನವರು ಹಾಡಿದಾಗ ಅವರು ಸಾಹಿತ್ಯ ಪ್ರಿಯ ಹೆಂಗ ಅನ್ನೋದು ಒಂದು ಮಾತು ಹೇಳ್ಬಿಡ್ತೇನೆ. ಅದು ಎಂಬತ್ತ ಏಳು ಎಂಬತ್ತೆಂಟನೇ ಇಸ್ವಿ ಇರಬಹುದು, ಸಾವಿರದ ಒಂಬೈನೂರ ಎಂಬತ್ತು. ಸುರನತ ಚರಣೆಗೆ ಈ ಮಂಗಲ ಹಾಡುವಾಗ ಕೊನೆಗೆ ಜಯ ಜಯ ಅಂತಿದೆ, ಅದು ಜಯ ಜಯ ಅಂತ ಹಾಡಿದ್ರು ಅವರು. ಜಯ ಜಯ ಅಂದರು. ಆಯಿತು, ಅವರ ಕಂಠಸಿರಿ ಅಂತೂ ಬಹಳಷ್ಟು ಶ್ರೇಷ್ಠವಾದದ್ದು. ಸಾಯಂಕಾಲ ಇದು ತೆಲಿಗೆ, ತೆಲಿಗೆ ಅಂದ್ರೆ ದಾವಣಗೆರೆ ಹತ್ರ ತೆಲಿಗೆ ಅಂತಿದೆ, ಅಲ್ಲಿ ನಡೆದಂಥ ವಿಚಾರ. ಸಾಯಂಕಾಲ ಎಲ್ಲರೂ ಕೂಡಿ ಬಹಿರ್ಭೂಮಿಗೆ ಹೋಗಿದ್ದೀವಿ. ಆವಾಗ ಸಹಜ ಎಲ್ಲ ಬಹಿರ್ಭೂಮಿಗೆ ಹೋಗಿ ಬಂದು ಒಂದು ಕಡೆ ಕುಳ್ತೀವಿ. ಉಜನಟಿ ರಾಮಚಂದ್ರಪ್ಪ, ನಾನು, ಆಮೇಲೆ ಮಾದೇವಪ್ಪ ಕೊಡ್ತೀವಿ. ನಾನು ಸಹಜವಾಗಿ ಕೇಳಿದೆ ಅವರನ್ನು. ಮೊದಲು ಇದಕ್ಕಿಂತ ಮೊದಲು ಕಿರು ಪರಿಚಯ ಅಷ್ಟೇ ಆಗಿತ್ತು ನನಗೆ, ಹೆಚ್ಚಿಗೆ ಪರಿಚಯ ಇರಲಿಲ್ಲ. ಅವರು ಮಾನಸಿಕ ಆದಾಗ ಬೆಂಗಳೂರಿಗೆ ಬಂದಿದ್ರು, ಒಂದೆರಡು ಮಾತು ಹೆಚ್ಚು ಕಡಿಮೆ ಅಲ್ಪ ಸ್ವಲ್ಪ ಪರಿಚಯ ಆಗಿತ್ತು. ಮುಂದೆ ಅವರು ಹೀಗೆ ಹಾಡಿದಾಗ ಹಾಡಂತೂ ಬಹಳ ಸಂತೋಷವಾಗಿ ಕೇಳಿದೀವಿ ಅಂತ ಇಟ್ಕೊಳ್ರಿ. ಇಲ್ಲಿ ಇರುವುದು ಜಯ ಜಯ ಅಂತ ಶಬ್ದ ಇದೆ, ತಾವು ಜಯ ಜಯ ಅಂತ ಮುಗಿಸಿ ಹಾಡಿದ್ರಿ, ಅದೇ ತಾಳಕ್ಕೆ ಕೂಡುವುದಿಲ್ಲೋ ಹೇಗೆ ಅಂತ ನಾ ಪ್ರಶ್ನೆ ಮಾಡಿದೆ. ತಾಳಕ್ಕೆ ಕೂಡ್ತದಲ್ಲ ಅಂತ ಅವರಂದ್ರು. ಮತ್ತೆ ಜಯ ಜಯ ಯಾಕಂದ್ರಿ? ಜಯ ಅಜಯ, ಒಂದು ಜಯ ಇನ್ನೊಂದು ಅಜಯ.
ಅಂದ್ರೆ ಅವ್ರಿಗೆ ಜಯ ಜಯ ಜಯಕಾರ ಮಾಡಕತ್ತೀರೋ, ಏನ್ ಜಯಕಾರ ಜಯ ಅಂತ ಎಲ್ಲರೂ ಮಾಡಕತ್ತೀರೋ ಅಂದಾಗ ಅವರಿಗೆ ಗೊತ್ತಾಯ್ತು ತಪ್ಪಬಾರದು ಅಂತ. ಒಂದು ಎಲ್ಲೇ ಸಂಶಯ ಬಂದರೂ ಕೂಡ ಅದಕ್ಕೆ ಪರಿಹಾರ ಕಂಡುಕೊಂಡ್ರು. ಬಹಳಷ್ಟು ಸುಂದರವಾಗಿ ಸಾರಸ್ವತ ಲೋಕದಲ್ಲಿ, ಅದರಲ್ಲೂ ಸಂಗೀತ ಲೋಕದಲ್ಲಿ ಮಹತ್ತರ ಸೇವೆಯನ್ನು ಮಾಡಿದಂತಹ ಮಹಾದೇವಪ್ಪನವರಿಗೂ, ಇಲ್ಲಿಯವರೆಗೆ ಉಪಸ್ಥಿತರಿದ್ದ ಮಹಾತ್ಮರಿಗೂ, ಸದ್ಯಕ್ಕೆ ಉಪಸ್ಥಿತರಿರುವ ಮಹಾತ್ಮರಿಗೂ, ಎಲ್ಲ ಕಲಾ ಬಳಗದವರಿಗೂ, ತಾಯಂದಿರಿಗೂ, ಮುದ್ದು ಮಕ್ಕಳಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನಾ ಸೂಚನೆ ಮಾಡುವುದು ಹದಿನೇಳನೇ ತಾರೀಕ ಯಾರೂ ಕೂಡ ತಪ್ಪಿಸಿಕೊಳ್ಳದೆ ಆ ದಿವಸ ಬಂದಾಗ ನಾವು ಏನೇನು ಮಾಡಬೇಕು, ಭಾವಿ ಕಾರ್ಯಕ್ರಮ ಹೇಗೆ ಮಾಡಬೇಕು ಅನ್ನುವುದೆಲ್ಲನೂ ಮಾತಾಡೋರಿದ್ದೇವೆ ಮಾತನಾಡೋರಿದ್ದೇವೆ. ಇವತ್ತದು ಯೋಗ್ಯ ಅಲ್ಲ ಅಂತ ತಿಳ್ಕೊಂಡು ರವಿ ಇವತ್ತು ಮಾತಾಡೋದಂದ, ಇವತ್ತು ಬೇಡದಮ್ಮ, ಸ್ಮರಣೋತ್ಸವ ಅಂತ ಇಟ್ಟುಕೊಳ್ಳೋಣ, ಆ ದಿನ ಮಾತಾಡೋಣ ಅಂತ ಅವಾಗ ಆಗ ಹೇಳಿದ್ದೆ ನಾನು. ಅದಕ್ಕಾಗಿ ಈಗ ಹೊತ್ತು ಹೇಳಿ ಹದಿನೇಳನೇ ತಾರೀಕಳ ದಿನ ಅವೆಲ್ಲ ಸದ್ದಾಗಿ ಬರಲಿ ಬಿಲ್ಲು ಬಾಣ ಇಟ್ಟುಕೊಂಡು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮಣೇ ನಮಃ.
The Bluetooth device is ready to pair.